ಎಲ್ಲರಿಗೂ ನಮಸ್ಕಾರ. ಹುಟ್ಟು ಈ ಲೋಕ ಕೊಟ್ಟ ಬಳುವಳಿಯೋ, ಸಾವು ಈ ಲೋಕ ಕೊಟ್ಟ ತಳಮಳವೋ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹುಟ್ಟು ಈ ಲೋಕ ಕೊಟ್ಟ ಬಳುವಳಿಯೋ, ಸಾವು ಈ ಲೋಕ ಕೊಟ್ಟ ತಳಮಳವೋ. ಹುಟ್ಟು ಈ ಲೋಕ ಕೊಟ್ಟ ಬಳುವಳಿಯೋ, ಸಾವು ಈ ಲೋಕ ಕೊಟ್ಟ ತಳಮಳವೋ. ಈ ಬಳುವಳಿ ತಳಮಳಗಳ ನಡುವೆ ಈ ಮನುಸನ ಮೂರು ದಿನಗಳ ತಳವಳಿ. ಈ ಬಳುವಳಿ ತಳಮಳಗಳ ನಡುವೆ ಈ ಮನುಸನ ಮೂರು ದಿನಗಳ ತಳವಳಿ. ಈ ಬಳುವಳಿ ತಳಮಳ ತಳವಳಿಗಳ ನಡುವೆ ಮನುಸನ ಒಂದಿನ ಹುಟ್ಟುವುದು, ಒಂದಿನ ಸಾಯುವುದು ಈ ಲೋಕದ ಸಿದ್ಧ ಪದ್ಧತಿ. ಈ ಬಳುವಳಿ ತಳಮಳ ತಳವಳಿಗಳ ನಡುವೆ ಮನುಸ ಒಂದಿನ ಹುಟ್ಟುವುದು, ಒಂದಿನ ಸಾಯುವುದು ಈ ಲೋಕದ ಸಿದ್ಧ ಪದ್ಧತಿ. ಒಂದಿನ ಹುಟ್ಟುವುದು, ಒಂದಿನ ಸಾಯುವುದು ಈ ಲೋಕದ ಸಿದ್ಧ ಪದ್ಧತಿ. ಈ ಲೋಕದ ಸಿದ್ಧ ಪದ್ಧತಿಯಂತೆ ಸತ್ತು ಹೋಗುವರ ಈ ಲೋಕ ಎಂದು ಹಿಡಿಯದು. ಈ ಲೋಕದ ಸಿದ್ಧ ಪದ್ಧತಿಯಂತೆ ಸತ್ತು ಹೋಗುವರ ಈ ಲೋಕ ಎಂದು ಹಿಡಿಯದು. ಹುಟ್ಟಿ ಬರುವರ ಈ ಲೋಕ ಎಂದು ತಡೆಯದು. ಹುಟ್ಟಿ ಬರುವರ ಈ ಲೋಕ ಎಂದು ತಡೆಯದು. ಸತ್ತು ಹೋಗುವರಿಗೂ ಈ ಲೋಕದೊಳಗೆ ನಿತ್ಯ ದಾರಿ ತೆರೆದಿದೆ. ಹುಟ್ಟಿ ಬರುವರಿಗೂ ಈ ಲೋಕದೊಳಗೆ ನಿತ್ಯ ದಾರಿ ತೆರೆದಿದೆ. ಸತ್ತು ಹೋಗುವರಿಗೂ ಈ ಲೋಕದೊಳಗೆ ನಿತ್ಯ ದಾರಿ ತೆರೆದಿದೆ. ಹುಟ್ಟು ಬರುವರಿಗೂ ಈ ಲೋಕದೊಳಗೆ ನಿತ್ಯ ದಾರಿ ತೆರೆದಿದೆ. ಸತ್ತು ಹೋಗುವುದು, ಹುಟ್ಟಿ ಬರುವುದು ಇವೆರಡು ಹಗಲು ಇರುಳಿನಂತೆ ಈ ಲೋಕದೊಳಗೆ ನಿತ್ಯ ನಡೆಯೋ ಕೆಲಸವು. ಸತ್ತು ಹೋಗುವುದು, ಹುಟ್ಟಿ ಬರುವುದು ಇವೆರಡು ಹಗಲು ಇರುಳಿನಂತೆ ಈ ಲೋಕದೊಳಗೆ ನಿತ್ಯ ನಡೆಯೋ ಕೆಲಸವು. ಸತ್ತು ಹೋಗುವರ ಖಾಲಿಯಾದ ಜಾಗ ಹುಟ್ಟಿ ಬರುವರಿಗೆ ಆ ಜಾಗ ಮೀಸಲಂತೆ.
ಸತ್ತು ಹೋಗುವರ ಖಾಲಿಯಾದ ಜಾಗ ಹುಟ್ಟಿ ಬರುವರಿಗೆ ಆ ಜಾಗ ಮೀಸಲಂತೆ. ಈ ಲೋಕದೊಳಗೆ, ಈ ಲೋಕದೊಳಗೆ ನಿತ್ಯ ಇದೇ ನಡೆಯೋದಂತೆ. ಈ ಲೋಕದೊಳಗೆ ನಿತ್ಯ ಇದೇ ನಡೆಯೋದಂತೆ. ಈ ಲೋಕದೊಳಗೆ ಸತ್ತು ಹೋಗುವರೆಲ್ಲ ಹೋಗಲೇಬೇಕಂತೆ. ಈ ಲೋಕದೊಳಗೆ ಹುಟ್ಟಿ ಬರುವರೆಲ್ಲ ಹುಟ್ಟಿ ಬರಲೇಬೇಕಂತೆ. ಈ ಲೋಕದೊಳಗೆ ಸತ್ತು ಹೋಗುವರೆಲ್ಲ ಹೋಗಲೇಬೇಕಂತೆ. ಈ ಲೋಕದೊಳಗೆ ಹುಟ್ಟಿ ಬರುವರೆಲ್ಲ ಹುಟ್ಟಿ ಬರಲೇಬೇಕಂತೆ. ಈ ಲೋಕದೊಳಗೆ ಎಂಬುದಂತೆ ಈ ಲೋಕದೊಳಗೆ ಇನ್ನೇನೂ ಇಲ್ಲವಂತೆ. ಈ ಲೋಕದೊಳಗೆ ಇನ್ನೇನೂ ಇಲ್ಲವಂತೆ. ಈ ಲೋಕದೊಳಗೆ ಇದೇ ನಿತ್ಯ ನಡೆಯೋ ಈ ಲೋಕದ ಸಿದ್ಧ ಪದ್ಧತಿಯಂತೆ. ನಿತ್ಯ ಇದೇ ನಡೆಯೋ ಈ ಲೋಕದ ಸಿದ್ಧ ಪದ್ಧತಿಯಂತೆ. ಇದೇ ನಿತ್ಯ ನಡೆಯೋ ಈ ಲೋಕದ ಸಿದ್ಧ ಪದ್ಧತಿಯಂತೆ. ಇದೇ ನಿತ್ಯ ನಡೆಯೋ ಈ ಲೋಕದ ಸಿದ್ಧ ಪದ್ಧತಿಯಂತೆ.